A N M R ನ್ಯೂಸ್ಗೆ ಸ್ವಾಗತ. ಕಗ್ಗತ್ತಲಿನಲ್ಲಿ ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆ, ಕರವೇಯಿಂದ ಆಸ್ಪತ್ರೆ ಮುಂದೆ ಪ್ರತಿಭಟನೆ. ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮೂಲಭೂತ ಸೌಲಭ್ಯಗಳಲ್ಲಿ ಒಂದಾದ ವಿದ್ಯುತ್ ಸೌಲಭ್ಯದಿಂದ ರೋಗಿಗಳು ವಂಚಿತರಾಗಿದ್ದು, ಅದರತ್ತ ಗಮನ ಹರಿಸದ ಅಧಿಕಾರಿಗಳು ಮತ್ತು ಚುನಾಯಿತ ಪ್ರತಿನಿಧಿಗಳ ವಿರುದ್ಧ ಕರವೇ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷ ಅಗ್ರಾರ್ ಮೋಹನ್ ರವರ ನೇತೃತ್ವದಲ್ಲಿ ಕರವೇ ಸ್ವಾಭಿಮಾನಿ ಸಂಘದ ಪದಾಧಿಕಾರಿಗಳು ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆ ಮುಂದೆ ಪ್ರತಿಭಟನೆ ನಡೆಸಿದ ಘಟನೆ ಇಂದು ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಕರವೇ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷರಾದ ಅಗ್ರಹಾರ ಮೋಹನ್ ರವರು, ನನ್ನ ಪತ್ನಿ ರತ್ನಮ್ಮ ಮಾಜಿ ನಗರಸಭೆಯ ನಾಮನಿರ್ದೇಶನ ಸದಸ್ಯರಾಗಿದ್ದಾರೆ. ಅವರ ಚಿಕಿತ್ಸೆಗೆ ಸಾರ್ವಜನಿಕ ಆಸ್ಪತ್ರೆಗೆ ಕರೆದುಕೊಂಡು ಬಂದಾಗ ಅವರಿಗೆ ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ಕೊಡುವ ವೈದ್ಯರು ಸಹ ಬರಲಿಲ್ಲ ಎಂದು ಆರೋಪಿಸಿದರು. ಇನ್ನು ಆಸ್ಪತ್ರೆಯಲ್ಲಿ ವೈದ್ಯರು ನಡೆಸುತ್ತಿರುವ ಭ್ರಷ್ಟಾಚಾರದ ಬಗ್ಗೆ ಹಲವಾರು ಬಾರಿ ಪ್ರತಿಭಟನೆ ಮತ್ತು ಹೋರಾಟ ಮಾಡಿದ ಹಿನ್ನೆಲೆಯಲ್ಲಿ ನಮ್ಮ ಕುಟುಂಬದ ಸದಸ್ಯರು ಆಸ್ಪತ್ರೆಗೆ ಬಂದರೆ ಉದ್ದೇಶಪೂರ್ವಕವಾಗಿ ವೈದ್ಯರು ತೊಂದರೆ ಕೊಡುತ್ತಿದ್ದಾರೆ ಎಂದು ಅವರು ಆರೋಪಿಸಿದರು. ಇನ್ನು ಆಸ್ಪತ್ರೆಯಲ್ಲಿ ಮಧ್ಯಾಹ್ನದಿಂದ ವಿದ್ಯುತ್ ಸಂಪರ್ಕ ಕಡಿತಗೊಂಡಿದ್ದು, ಕನಿಷ್ಠ ಪಕ್ಷ ಆಸ್ಪತ್ರೆಯಲ್ಲಿ ಯು ಪಿ ಎಸ್ ಸೌಲಭ್ಯವಿಲ್ಲ, ಜನರೇಟ್ ಸಹ ಜನರೇಟರ್ ಸೌಲಭ್ಯ ಸಹ ಇಲ್ಲ. ರೋಗಿಗಳು ಕಗ್ಗತ್ತಲಿನಲ್ಲಿ ಕೊಠಡಿಗಳಲ್ಲಿರುವ ಬಗ್ಗೆ ಪ್ರಶ್ನೆ ಮಾಡಿದಾಗ ಆಸ್ಪತ್ರೆಯ ಆಡಳಿತ ಆಡಳಿತಾಧಿಕಾರಿಗಳಾದ ಡಾಕ್ಟರ್ ಸಂತೋಷ್ ಅವರು ಬೇಜವಾಬ್ದಾರಿಗೆ ಉತ್ತರ ನೀಡುತ್ತಾರೆ ಎಂದು ಆರೋಪಿಸಿದರು. ಓರ್ವ ಜವಾಬ್ದಾರಿಯುತ ವ್ಯಕ್ತಿಗೆ ಆಸ್ಪತ್ರೆಯ ವೈದ್ಯರು ಸರಿಯಾಗಿ ಉತ್ತರ ನೀಡಲ್ಲ ಎಂದರೆ ಸಾಮಾನ್ಯ ಜನರಿಗೆ ಇವರು ಏನು ಉತ್ತರ ನೀಡುತ್ತಾರೆ ಎಂದು ಪ್ರಶ್ನಿಸಿದ ಅವರು, ಆಸ್ಪತ್ರೆಯಲ್ಲಿ ಭ್ರಷ್ಟಾಚಾರ ಸಂಪೂರ್ಣವಾಗಿ ತಾಂಡವಾಡುತ್ತಿದ್ದು, ಕ್ಷೇತ್ರದ ಸಚಿವರು ಇದರತ್ತ ಗಮನ ಹರಿಸದೇ ಇದ್ದ ಪಕ್ಷದಲ್ಲಿ ಆಸ್ಪತ್ರೆಗೆ ಬೀಗ ಜಡಿದು ಪ್ರತಿಭಟನೆ ನಡೆಸುವುದಾಗಿ ಅವರು ಎಚ್ಚರಿಸಿದರು. ಇನ್ನು ಈ ಸಂದರ್ಭದಲ್ಲಿ ಕರವೇ ಸ್ವಾಭಿಮಾನಿ ಬಣದ ಪದಾಧಿಕಾರಿಗಳಾದ ಅನ್ವರ್ ಪಾಷಾ, ಅಪ್ಪು, ನಾರಾಯಣಸ್ವಾಮಿ, ರಘು, ಧನಂಜಯಚಾರಿ, ಸುರೇಶ್ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಆರೋಗ್ಯ ಅಧಿಕಾರಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ಆಡಳಿತ ಅಧಿಕಾರಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ಆರೋಗ್ಯ ಅಧಿಕಾರಿಗೆ ಧಿಕ್ಕಾರ.
ಕುಂದು ಕೊರತೆಗಿಲ್ಲ ಹಾಸ್ಪಿಟ್ಲು.
ಇಲ್ಲಿ ನ್ಯಾಯ ನಡೆಯಲ್ಲ. ಏ, ಶಾಲೆ ತುಂಬ. ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ಆಡಳಿತ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ಆರೋಗ್ಯ ಸಿಬ್ಬಂದಿಗಳಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ಸಾರ್ವಜನಿಕ ಮೋಸ ಮಾಧ್ಯಮ ಮಿತ್ರರೇ, ಇವತ್ತಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ನಮ್ಮ ಶ್ರೀಮತಿಯಾದಂಥ ಶ್ರೀ ರತ್ನಮ್ಮ ಅವ್ರನ್ನ, ಮಾಜಿ ನಗರಸಭಾ ಸದಸ್ಯರು, ಸಾರ್ವಜನಿಕ ಸೇವೆಯಲ್ಲಿರೋರು, ಅವ್ರನ್ನ ಕರ್ಕೊಬಂದು ಇಲ್ಲಿ ಅಡ್ಮಿಟ್ ಮಾಡಿದೆ. ಆದರೆ ಅವರು ದಾಖಲು ಮಾಡಿದಾಗ ಇಲ್ಲಿರುವಂಥ ಯಾವುದೇ ಡಾಕ್ಟ್ರು ಸರಿಯಾಗಿ ಸ್ಪಂದಿಸಲಿಲ್ಲ. ಸಿಬ್ಬಂದಿ ಕೂಡ ಸರಿಯಾಗಿ ಕರೆಂಟ್ ಇಲ್ಲ, ನಮ್ಗೆ ಯು ಪಿ ಎಸ್ ಇಲ್ಲ, ಜನ್ರೇಟ್ರ್ ಇಲ್ಲ ಅಂತೇಳ್ಬಿಟ್ಟು ತುಂಬ ಬೇಜವಾಬ್ದಾರಿಗೆ ಮಾತಾಡೋವಂಥದ್ದು. ಇವರು ಯಾವುದೇ ರೀತಿಯಾದಂಥ ಸ್ಪಂದನೆ ಆಗಿ ಸಿಗ್ತಾ ಇಲ್ಲ. ಚಿಂತಾಮಣಿಯಲ್ಲಿ ಸಾರ್ವಜನಿಕ ಆಸ್ಪತ್ರೆ ವ್ಯಾಪಾರದ ವ್ಯವಸ್ಥೆ ಆಗಿದೆ.
ವ್ಯವಸ್ಥೆ ಆಗಿದೆ. ಯಾವುದೇ ರೀತಿಯಾದಂಥ ಸ್ಪಂದನೆ ಸರಿಯಾಗಿ ಸಿಗ್ತಾ ಇಲ್ಲ. ನಾವು ನಮ್ಮದೇ ಆದಂಥ ಸಮಸ್ಯೆ ಇವತ್ತು ನಾನು ನಿಮ್ಗೆ ಹೇಳ್ತಾ ಇಲ್ಲ. ಸುಮಾರು ಇದಕ್ಕೆ ಮುಂಚೆನೇ ನಾನು ಒಬ್ಬ ಜಯಂತಿ ಮೇಡಮ್ ಆಗಿರ್ಬೋದು, ಜಯರಾಮ್ ರೆಡ್ಡಿ ಅವರಾಗಿರ್ಬೋದು, ವಾಣಿ ರೆಡ್ಡಿ ಆಗಿರ್ಬೋದು, ಇಲ್ಲ ಸಂತೋಷ್ ಡಾಕ್ಟ್ರ್ ಅವರಾಗಿರ್ಬೋದು, ಎಲ್ರಿಗೂ ನಾನು ಅವರಿಗೆ ಮನವಿ ಪತ್ರ ಕೊಟ್ಟಿದ್ದೀನಿ. ಯಾವುದೇ ರೀತಿಯಾದಂಥ ಸ್ಪಂದನೆ ಸಿಕ್ಕಲಿಲ್ಲ. ಅವರು ಯಾ ಏನು ಮಾಡ್ಕೊಂಡಿದ್ದಾರೆ ಅಂದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಸಾರ್ವಜನಿಕ ಆಸ್ಪತ್ರೆನ ವ್ಯಾಪಾರದ ದಂಧೆ ಹಾಗೂ ಯಾರು ಹೋರಾಟ ಮಾಡಿರ್ತಾರೋ ಅವ್ರ ಮೇಲೆ ಒಂದು ದ್ವೇಷಪೂರಿತ ದ್ವೇಷಪೂರಿತ ವ್ಯವಹಾರ ಮಾಡುವಂಥಂತೂ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಆದ್ದರಿಂದ ನಲವತ್ತು ನಿಮಿಷ ಆಗಿದೆ ನಮ್ಮ ಶ್ರೀಮತಿಯವ್ರನ್ನ ಇಲ್ಲಿ ಕರ್ಕೊಂಬಂದು, ಕರೆಂಟ್ ಇಲ್ಲ, ಜನ್ರೇಟ್ ಇಲ್ಲ. ಈ ರೀತಿ ನಿರ್ಮಾಣ ಆದರೆ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ ಒಬ್ಬ ವ್ಯಾಪಾರ ವ್ಯವಸ್ಥಿತವಾದಂಥ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಆಗ್ಬೋದು, ಕೋಲಾರ ಜಿಲ್ಲೆಗಾಗಿರ್ಬೋದು, ಅವಿಭಾಜ್ಯದ ಜಿಲ್ಲೆಗೆ ಒಂದು ಚಿಂತಾಮಣಿ ಒಂದು ಹೆಸರುವಾಸಿಯಾದಂಥ ತಾಲೂಕಾಗಿರ್ಬೋದು. ಆ ತಾಲೂಕಲ್ಲಿ ಸುಮಾರು ಹೋರಾಟಗಾರರಿದ್ದಾರೆ, ಸುಮಾರು ಸಂಘ ಸಂಸ್ಥೆಗಳಿದೆ. ಇವತ್ತಿನ ದಿನಮಾನಗಳಲ್ಲಿ ನಮ್ಮ ಚಿಂತಾಮಣಿ ಕ್ಷೇತ್ರದಲ್ಲಿ ಸಚಿವರಾಗಿ ಗೆದ್ದಿರುವಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಇದನ್ನು ಸುಧಾರಣೆ ಮಾಡಬೇಕು ಅಂತ ನಮ್ಮ ಮನಸ್ಸಲ್ಲಿತ್ತು. ಆದರೆ ಯಾವುದೇ ರೀತಿಯಾದಂಥ ಸುಧಾರಣೆ ಅವ್ರು ಮಾಡಲಿಲ್ಲ ಅಂತೇನೆ ಇವತ್ತು ನಿಮ್ಮ ಮಾಧ್ಯಮಗಳ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹೆಸರಿಗೆ ಈ ರೀತಿ ಪರಿಸ್ಥಿತಿ ಆದರೆ ಒಬ್ಬ ಬಡಬಗ್ರ ಪರಿಸ್ಥಿತಿ ಏನು, ಒಬ್ಬ ಸಾರ್ವಜನಿಕರ ಪರಿಸ್ಥಿತಿ ಏನು? ಇದನ್ನು ಹಿಂದಿನ ದಿನಗಳಲ್ಲಿ ನಮ್ಮ ಅಣ್ಣನ ಮಗನ ಕರ್ಕೊಂಬಂದಾಗ ಆಂಬ್ಯುಲೆನ್ಸ್ಗೆ ಎರಡು ಸಾವಿರ ಕೇಳ್ತಾರೆ, ಒಬ್ಬರು ಮೂರು ಸಾವಿರ ಕೇಳ್ತಾರೆ, ಮತ್ತೆ ಇಬ್ಬರನ್ನು ಮೂವನ್ನ ಸೇರಿಸಿ ಒಂದೇ ಆಂಬ್ಯುಲೆನ್ಸಲ್ಲಿ ನೀವು ಇವನ್ನ ಕರ್ಕೊಂಡೋಗಿ ಅಂತ ಹೇಳ್ಬಿಟ್ಟು ನಮ್ಮ ಅಣ್ಣನ ಮಗನಿಗೆ ಹೇಳ್ತಾರೆ.
आओ तुम्हें पकड़ लेते सामने आओ। अरे उनको छोड़ो, तुम्हें आओ सामने।
ಆದರೂ ಕೂಡ ಆದರೂ ಕೂಡ ನಾವಿವತ್ತು ಅಡ್ಜಸ್ಟ್ ಮಾಡಿಕೊಂಡು ಹೋಗಿದ್ದೀವಿ, ಅವತ್ತು ದಾಖಲು ಮಾಡಿದ್ದೀವಿ ಚಿಕ್ಕಬಳ್ಳಾಪುರದಲ್ಲಿ.
डाल दी कैसा डाल दी, दिखाओ, डाल दी।
ಆದರೂ ಕೂಡ ನನ್ನ ಮಗ ಇವತ್ತು ಉಳಿಲಿಲ್ಲ, ನಮ್ಮ ಅಣ್ಣನ ಮಗ ಇವತ್ತು ಉಳಿಲಿಲ್ಲ. ಆ ದುಃಖ ನಮ್ಮಲ್ಲಿದೆ. ಇಲ್ಲಿ ಯಾವುದೇ ರೀತಿಯಾದಂಥ ಆಡಳಿತ ವ್ಯವಸ್ಥೆ ಸರಿ ಇಲ್ಲ. ಇವತ್ತು ನನ್ನ ಹೆಂಡ್ತಿನ ಕರ್ಕೊಂಬಂದಾಗ ಕೂಡ ಈ ರೀತಿ ವ್ಯವಸ್ಥೆ ನಿರ್ಮಾಣ ಮಾಡ್ತಾರೆ ಅಂದರೆ ಇದು ನಮಗೆ ದುಃಖದ ಸಂಗತಿ. ಇದನ್ನು ಸಂಪೂರ್ಣವಾಗಿ ಕಡಿವಾಣ ಆಗಬೇಕು, ಸಚಿವರು ಕಡಿವಾಣ ಆಗಬೇಕು. ಆಗಲಿಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ, ಮುಷ್ಕರ ಮಾಡ್ತೀವಿ, ಬೀಗ ಜಡಿತೀವಿ.
ಯಾಕಂದರೆ ಎಷ್ಟು ವರ್ಷಗಳಾಗಲಿ, ಎಷ್ಟೇ ದಿನಗಳಾಗಲಿ, ಸುಮಾರು ಮೋಸಗಳನ್ನ ಕಡಿವಾಣ ಹಾಕ್ಕೊಂಡಿರೋದಕ್ಕೆ ಆಗಲ್ಲ. ನಿಮ್ಮದೇ ಆದಂಥ ಕ್ಷೇತ್ರ, ನಿಮ್ಮದೇ ಆದಂಥ ಒಂದು ವಿಧಿ ವಿಧಾನಗಳಿದೆ. ಇವತ್ತೇನು ಮಾಡ್ತಿದ್ದೀರಿ? ಎಷ್ಟು ಜನ ಸಾವಾಯಿತು, ಎಷ್ಟು ಜನ ನೋವಾಯಿತು, ಎಷ್ಟು ಜನ ತೊಂದರೆ ಆಗಿದೆ. ನಿಮಗೆ ಮನವಿ ಪತ್ರಗಳು ಬಂದಿಲ್ವಾ? ಮಾಡ್ತಾ ಇದ್ದೀರಿ ಆರೋಗ್ಯ ಆಡಳಿತ ಅಧಿಕಾರಿಗಳಾಗಲಿ, ಆರೋಗ್ಯ ಅಧಿಕಾರಿಗಳಾಗಲಿ ಏನು ಮಾಡ್ತಾ ಇದ್ದೀರಾ? ಏನು ಲಂಚಾವತಾರ ಇಟ್ಕೊಂಡಿದ್ದೀರಾ? ಇಲ್ಲಿ ವ್ಯಾಪಾರ ಇಟ್ಕೊಂಡಿದ್ದೀರಾ? ವ್ಯಾಪಾರ ಇಟ್ಕೊಂಡು ಇವತ್ತು ಸಾರ್ವಜನಿಕರ ಪ್ರಾಣ ಹಾನಿ ಮಾಡ್ತಾ ಇದ್ದೀರಾ ಇವತ್ತು. ದಯವಿಟ್ಟು ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಪದೇ ಪದೇ ವ್ಯವಸ್ಥೆ ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ. ಯಾರೋ ಒಬ್ಬರು ಬರ್ತಾರೆ, ವ್ಯವಸ್ಥೆ ಕರೆಕ್ಟಾಗಿ ಸರಿ ಮಾಡ್ತಾರೆ ಸರಿ ಮಾಡ್ತಾರೆ ಅಂತ ನಾವು ಯೋಚನೆ ಮಾಡ್ಕೊಂಡಿದ್ದೀವಿ. ಆದರೆ ಯಾರು ವ್ಯವಸ್ಥೆ ನಿರ್ಮಾಣ ಮಾಡೋ ಪರಿಸ್ಥಿತಿಯಲ್ಲಿಲ್ಲ. ಆದರೆ ನಾನು ಹೇಳ್ತಾ ಇದ್ದೀನಿ, ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಹಾಗೂ ಸಾರ್ವಜನಿಕರ ಹಿತಾಸಕ್ತಿ ಹಾಗೂ ಮಾನವ ಹಕ್ಕುಗಳ ಆಯೋಗ ಹಾಗೂ ಕಾರ್ಮಿಕರ ಇಲಾಖೆ ರಾಜ್ಯ ಕಾರ್ಯಾಧ್ಯಕ್ಷರಾಗಿದ್ದೀನಿ. ಇವತ್ತು ಎಲ್ಲರ ಒಂದು ಇದು ಕಾಪಾಡೋದಕ್ಕೋಸ್ಕರ ನಾನು ಇವತ್ತು ಈ ಹೋರಾಟನ ಹಮ್ಮಿಕೊಂಡಿದ್ದೀನಿ. ಇವತ್ತಿಂದ ಮೊದಲು ಕೊಡ್ತಾ ಇದ್ದೀನಿ. ದಯವಿಟ್ಟು ವ್ಯವಸ್ಥೆ ನಿರ್ಮಾಣ ಮಾಡಿ ಸಚಿವರೇ, ಜಿಲ್ಲಾಧಿಕಾರಿಗಳೇ, ತಾಲೂಕು ದಂಡಾಧಿಕಾರಿಗಳೇ, ಆರೋಗ್ಯ ಅಧಿಕಾರಿಗಳೇ, ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ನೀವೆಲ್ಲಾನು ತಲೆದಂಡ ಕೊಡಬೇಕಾಗುತ್ತೆ. ಇದಕ್ಕೆ ನಾವು ಮಾಧ್ಯಮಗಳ ಮುಖಾಂತರ ಹೇಳ್ತಾ ಇದ್ದೀವಿ. ದಯವಿಟ್ಟು ಪದೇ ಪದೇ ಹೇಳ್ತಾ ಇದ್ದೀವಿ, ಅಧಿಕಾರಿಗಳನ್ನ ಮನದಟ್ಟು ಮಾಡಿ, ಅವ್ರಿಗೆ ಸರಿಯಾದ ವ್ಯವಸ್ಥೆ ನಿರ್ಮಾಣ ಮಾಡಿ, ಅವ್ರಿಗೆ ಯಾವ ರೀತಿ ಸಾರ್ವಜನಿಕರು ನೀವು ವ್ಯವಸ್ಥೆ ಮಾಡಬೇಕು, ಯಾವ ರೀತಿ ನೀವು ಅವ್ರಿಗೆ ವ್ಯವಸ್ಥಿತವಾದಂಥ ಆರೋಗ್ಯ ಇದ್ಕೊಡ್ಬೇಕು ನೋಡ್ಕೊಳ್ಳಿ.